ಹಾಯ್, ಎಲ್ಲರಿಗೂ ನಮಸ್ತೆ. ಎಲ್ರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನವರಾತ್ರಿಯ 8ನೇ ದಿನ ಮಹಾಗೌರಿಯ ಪೂಜೆ. ನವರಾತ್ರಿ ಹಬ್ಬದ 8ನೇ ದಿನದಂದು ನಾವು ಮಹಾಗೌರಿಯನ್ನು ಪೂಜಿಸುತ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಮಹಾಗೌರಿಯನ್ನು ಪೂಜೆ ಮಾಡೋದಕ್ಕೆ ಯಾವ ಬಣ್ಣದ ಬಟ್ಟೆಯನ್ನು ಹಾಕೊಂಡು ಪೂಜೆ ಮಾಡಬೇಕು, ಹಾಗೆ ನೈವೇದ್ಯಕ್ಕೆ ಏನಿಡಬೇಕು, ಹಾಗೆ ಯಾವ ಹೂವು, ಯಾವ ಮಂತ್ರವನ್ನು ಹೇಳಿ ದೇವಿಯನ್ನು ಒಲಿಸ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮಹಾಗೌರಿ ನವಿಲು ಹಸಿರು ಬಣ್ಣದ ಬಣ್ಣವನ್ನು ಇಷ್ಟಪಡ್ತಾಳೆ. ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಇವತ್ತು ಸೀರೆಯನ್ನು ಹಾಕ್ಕೊಂಡು ಪೂಜೆ ಮಾಡಬೇಕು. ಮತ್ತು ಅದೇ ವಸ್ತ್ರವನ್ನು ದೇವಿಗೂ ಕೂಡ ಸೀರೆ ಆಗಲಿ ರವಿಕೆ ಪ್ಲೀಸ್ ಆಗಲಿ ದೇವಿಗೂ ಕೂಡ ಇಡಬೇಕು. ನೈವೇದ್ಯಕ್ಕೆ ತೆಂಗಿನಕಾಯಿ ಅಥವಾ ಅನ್ನ, ತೆಂಗಿನಕಾಯಿ ಅಥವಾ ಅನ್ನ ಅಥವಾ ತೆಂಗಿನಕಾಯಿಯಿಂದ ಮಾಡಿರುವಂತಹ ಹೋಳಿಗೆ, ಒಬ್ಬಟ್ಟು ಇದನ್ನು ಆದರೂ ಕೂಡ ನೀವು ನೈವೇದ್ಯಕ್ಕೆ ಅರ್ಪಿಸಬಹುದು. ಮತ್ತು ಹೂವು ಬಂದರೆ ಜಾಸ್ಮಿನ್, ಅರೇಬಿಯನ್ ಜಾಸ್ಮಿನ್, ಹಾಗೆ ಮಲ್ಲಿಗೆ ಹೂವು ಯಾವುದಾದ್ರೂ ಆಗಲಿ ಅರ್ಪಿಸ್ಬೋದು. ಮಂತ್ರ ಬಂದು ಇದಕ್ಕೆ ದೇವಿಯ ಮಂತ್ರ, ಮಹಾಗೌರಿಯ ಮಂತ್ರ: ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ಪೂಜೆ ಮಾಡಬೇಕಾದ್ರೆ ಈ ಮಂತ್ರವನ್ನು 3 ಬಾರಿ ಆಗಲಿ 9 ಬಾರಿ ಆಗಲಿ ಎಷ್ಟು ಸಾರಿ ಆಗುತ್ತೋ ಅಷ್ಟು ಬಾರಿ ಹೇಳಬೇಕು. ಇನ್ನು ಈ ಗೌರಿ ಯಾವ ರೀತಿ ಇರ್ತಾಳೆ ಅಂತ ಅಂದರೆ, ಮಹಾಗೌರಿಯು ಸೌಮ್ಯ ಸ್ವಭಾವವನ್ನು ಹೊಂದಿರುವವಳು. ನವರಾತ್ರಿ ಸಮಯದಲ್ಲಿ ಮಹಾಗೌರಿಯನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ನಾವು ಆಕೆಗೆ ಮಲ್ಲಿಗೆ ಅಥವಾ ಗುಲಾಬಿ ಹೂವುಗಳನ್ನು ಅತ್ಯಂತ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಮಲ್ಲಿಗೆ ಹೂವು ಇಲ್ಲ ಅಂತ ಅಂದರೆ ಗುಲಾಬಿನಾದರೂ ದೇವಿಗೆ ಅರ್ಪಿಸಬಹುದು. ಇದು ಜೀವನಕ್ಕೆ ಸಂತೋಷ ಮತ್ತು ಸಂತೃಪ್ತಿಯನ್ನು ನೀಡುತ್ತದೆ. ದೇವಿಯನ್ನು ಈ ರೀತಿ ಯಾವ ಹೂಗಳನ್ನು ಹಾಕಿ ಪೂಜೆ ಮಾಡೋದ್ರಿಂದ ಒಳ್ಳೆ ಫಲದಾಯಕವಾಗಿ ನಮಗೆ ಒಳ್ಳೊಳ್ಳೆ ಫಲಗಳು ಸಿಗುತ್ತವೆ. ಮಹಾಗೌರಿಯು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಈಡೇರಿಸುವ ಶಕ್ತಿಯನ್ನು ಹೊಂದಿದ್ದಾಳೆ ಎನ್ನಲಾಗಿದೆ. ಮಹಾಗೌರಿಯ ವಾಹನ ನಂದಿಯಾಗಿರುತ್ತೆ. ಈಕೆಯ ವಾಹನ ನಂದಿ, ನಂದಿಯ ಮೇಲೆ ಕುಳಿತಿರುತ್ತಾಳೆ. ಈಕೆಯು ಚತುರ್ಭುಜವನ್ನು ಹೊಂದಿದ್ದು ಒಂದು ಕೈಯಲ್ಲಿ ತ್ರಿಶೂಲ, ಡಮರು, ಅಭಯ ಮುದ್ರೆಯನ್ನು ಧರಿಸುತ್ತಾಳೆ. ಮಹಾಗೌರಿಯು ಸಾತ್ವಿಕ ರೂಪ, ಶಾಂತಿ ರೂಪದಲ್ಲಿ ಇದ್ದಾಳೆ. ಸಾತ್ವಿಕ ರೂಪ, ಶಾಂತಿ, ಪಾವಿತ್ರ್ಯತೆ, ಪರಿಶುದ್ಧತೆ, ಸಮೃದ್ಧಿಯನ್ನು ಈಕೆ ಕರುಣಿಸುತ್ತಾಳೆ. ಗೌರಿ ಎಂದರೆ ಬಿಳಿ ಎನ್ನುವ ಅರ್ಥ. ಮಹಾಗೌರಿಯು ಬಿಳಿಯ ಮೈಬಣ್ಣ ಹೊಂದಿದ್ದು ಶ್ವೇತಾಂಬರಧರ ಎಂದು ಕೂಡ ಈಕೆಯನ್ನು ಕರೆಯುತ್ತಾರೆ.
ಅವಿವಾಹಿತರಿಗೆ ಶುಭ ವಿವಾಹವನ್ನು ಕರುಣಿಸುತ್ತಾಳೆ. ಅಂದರೆ ಮದುವೆ ಆಗದಿದ್ದವರು ಯಾರಿರ್ತಾರೋ, ಇನ್ನು ಹೆಣ್ಣು ಸೆಟ್ಟಾಗಿರಲ್ಲ, ಗಂಡು ಸೆಟ್ಟಾಗಿರಲ್ಲ, ಈ ಥರದವರು ಈ ದೇವಿಯನ್ನು 8 ದಿನಗಳ ಕಾಲ, 9 ದಿನಗಳ ಕಾಲ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ವಿವಾಹಿತರಿಗೆ ಅಂದರೆ ಮದುವೆ ಆಗಿರೋರಿಗೆ ಶಾಂತಿಯುತ ಸಮೃದ್ಧ ವೈವಾಹಿಕ ಜೀವನವನ್ನು ಕರುಣಿಸುತ್ತಾಳೆ. ಇದಾಗಿತ್ತು ಸ್ನೇಹಿತರೆ ಮಹಾಗೌರಿಯ ವಿಶೇಷವಾದಂಥ ವಿಡಿಯೋ, ನವರಾತ್ರಿಯ ವಿಶೇಷವಾದಂಥ ವಿಡಿಯೋ, ನವರಾಶಿಯ ವಿಶೇಷವಾದಂಥ ಮಾಹಿತಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಪ್ಲೀಸ್ ವಿಡಿಯೋ ನೋಡಿದವರು ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ. Thank you so much.